Shri Radhe Radhe guys, welcome to all today story and status. So WhatsApp family, Instagram family, so many people connected ಆಗಿದ್ರಿ. ಆ ಒಂದು ಟಾಸ್ಕ್ಗೆ ಅಪ್ಲೈ ಮಾಡಿ ನಿಮ್ಮ ಡಿಸ್ಟಿಕ್ ಆ್ಯಂಡ್ ನಿಮ್ಮ ಕ್ವಾಲಿಫಿಕೇಶನ್ ಹೇಳಿದ್ರಿ. So many people Bengaluru, Mandya district and Bengaluru, Gulbarga, Yadgir, Gadag, Koppal, Bijapur, Hassan, Athani and Bagalkot, Jamkhandi, ಈ ಎಲ್ಲ ಡಿಸ್ಟಿಕ್ ಕಡೆಯಿಂದ ಜನಗಳು ತುಂಬ ಕನೆಕ್ಟೆಡ್ ಆಗಿದ್ದಾರೆ. Totally 70 people apply this task. So ಈ ಜನಗಳನ್ನ ನಾವು ಏನು ಸೆಲೆಬ್ರೇಟ್ ಮಾಡ್ತಿದ್ದೀವಿ, ಇವರಿಗೊಂದು ಒಳ್ಳೆ ಕೊಡಬೇಕು ಗಣಪತಿ ಹಬ್ಬದ ಒಳಗಡೆ, ಅವರು ಕೂಡ ಒಂದು ಒಳ್ಳೆ ಸೆಲೆಬ್ರೇಟ್ ಮಾಡಬೇಕು ಅಂತಗೋಸ್ಕರ ಅವ್ರಿಗೊಂದು ಚಾಲೆಂಜ್ ಕೊಟ್ಟಿದ್ದೀವಿ. ಸೊ 70 ಪೀಪಲಲ್ಲಿ ನಾವು ಓನ್ಲಿ ಫಾರ್ 10 ಪೀಪಲ್ನ ಮಾತ್ರ ನಾವು ಲರ್ನ್ ಮಾಡಿಸಿ ಇಂಪ್ಲಿಮೆಂಟ್ ಅವ್ರ ಲೈಫಲ್ಲಿ ಆಗಿ ಗ್ರೋಪ್ ಆಗೋಕ್ಕೆ ಕಂಪ್ನಿ ಅವರಿಗೆ ಚಾಲೆಂಜ್ ಕೊಡ್ತಾ ಇದೆ. ಸೊ ನೀವು ಕೂಡ ಲೇಟ್ ಮಾಡದೆ ಆ್ಯಕ್ಷನ್ ತಗೊಂಡ್ರೆ ಗ್ಯಾರಂಟಿ ನೀವು ಗಣಪತಿ ಹಬ್ಬದ ಒಳಗಡೆ ಮನಿ ಮೇಕರ್ ಆಗ್ತೀರಾ. ಇದಕ್ಕೆ ಏನು ಚಾಲೆಂಜ್ ಅಪ್ಪ ಅಂತಂದರೆ, ಸೊ ನೀವು ಪಾರ್ಟ್ 1 ಪಾರ್ಟ್ 2 ವಿಡಿಯೋ ನೋಡಿಕೊಂಡ್ರೆ, ನೋಡಿದ ಮೇಲೆ ಆ್ಯಕ್ಷನ್ ತಗೊಂಡ್ರೆ ಮನಿ ಮೇಕರ್ ಆಗೋದು ಪಕ್ಕ. ಈ ತಿಂಗಳ ಎಂಡಿಂಗ್ ಒಳಗಡೆ, ಗಣಪತಿ ಹಬ್ಬದ ಒಳಗಡೆ ನೀವು ಕೂಡ ನಿಮ್ಮ ಮನೆಗೆ 20,000 ಸ್ಯಾಲ್ರಿ ತಗೊಂಡು ಹೋಗ್ತೀರಾ. ಇದು ಒಂದು ಚಾಲೆಂಜ್ ಆಗಿದೆ. ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡೋಕ್ಕೆ ಓನ್ಲಿ ಫಾರ್ 10 ಪೀಪಲ್ ಅವ್ರಿಗೆ ನಾವು ತಗೊತಾ ಇದ್ದೀವಿ. 10 ಪೀಪಲ್ನ ಲರ್ನ್ ಮಾಡಿಸಿ ಇಂಪ್ಲಿಮೆಂಟ್ ಮಾಡಿಕೊಂಡು ಅವ್ರ ಲೈಫಲ್ಲಿ ಕೂಡ 20,000 ಪರ್ ಮಂತ್ ಹೆಂಗೆ ತಗೋಬೇಕು, ಅದು ಒಂದು ಪರ್ಸ್ನಲ್ ಮೆಂಟರ್ಶಿಪ್ ಸ್ಟಾರ್ಟಪ್ ಮಾಡ್ತಾ ಇದ್ದೀವಿ. ಸೊ ಈ ಪರ್ಸ್ನಲ್ ಮೆಂಟರ್ಶಿಪ್ಪಲ್ಲಿ ಯಾರ್ಯಾರು ಬರಬೇಕು ಅಂತ ಇದ್ದೀರಾ, ಮಿಸ್ ಮಾಡದೆ ರಿಮೆಂಬರ್ ಮಾಡಿರಿ. ಪಾರ್ಟ್ 1 ಪಾರ್ಟ್ 2 ವಿಡಿಯೋ ಕಂಪ್ಲೀಟ್ ಮಾಡ್ಕೊಳ್ರಿ. After I will connect with you personally, ನಾವು ಗೈಡ್ ಮಾಡ್ತೀವಿ. ಸೊ ಈ ಪ್ಲಾಟ್ಫಾರ್ಮಲ್ಲಿ ನೀವು ಈ ಆಗಸ್ಟ್ ಮಂತ್ ಎಂಡ್ ಒಳಗಡೆ 20,000 ನಾವು ಹೇಗೆ ಇನ್ಕಮನ್ನು ಜನರೇಟ್ ಮಾಡ್ತೀವಿ ಅಂತ, right? Reply interested people to view, reply ಒಂದೇ DM ಮಾಡಿರಿ, sir how can generate 20,000, ನನಗೆ 20,000 ಬೇಕು ಈ ತಿಂಗಳಲ್ಲಿ ಅಂತಂದರೆ DM ಮಾಡಿರಿ. I will start, right? ನಾನು ನಿಮಗೆ ಮುಂದೆ ಪ್ರೊಸೆಸ್ ಮಾಡ್ತೀನಿ. ರಿಮೆಂಬರ್ ಮಾಡೋಣ, ಕರ್ನಾಟಕದಲ್ಲಿ ಜನಗಳಿಗೆ ಸಿಗ್ತಾ ಇಲ್ಲ, ಅವರಿಗೆ ಒಳ್ಳೆ ಸ್ಕಿಲ್ ಬೇಕಾಗಿದೆ. ಆ ಸ್ಕಿಲ್ ನೇಷನ್ ಕಂಪ್ಲೀಟ್ ಮಾಡಕ್ಕೆ ಬರ್ತಾರಂತ BR Digital Ventures company ಒಳ್ಳೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡೋಕ್ಕೆ. ಸೊ ಸಿಗ್ತೀವಿ ನಿಮಗೆ ಲೈವಲ್ಲಿ. Don't waste your time, take the action to money maker. Okay, see you. ಬಡಕ್ ಹೇಳ್ತೆ, ಒಳ್ಳೇದಾಗಲಿ, ಆಲ್ the best. And ಹೋಗ್ತಾ ಹೋಗ್ತಾ ಪ್ರೀತಿಯಿಂದ ಹೇಳ್ರಿ ಶ್ರೀ ರಾಧೆ ರಾಧೆ. ಇದರಿಂದ ನಿಮ್ಮ ಲೈಫಲ್ಲಿ ಫುಲ್ ಹೆಲ್ಪ್ ಆಗಲಿ ಅಂತ. Bye bye, take the care, ಬಡಕ್ ಹೇಳ್ತೆ.